ಅಹಿಂದ ನಾಯಕತ್ವದ ಬಗ್ಗೆ ಯತೀಂದ್ರ ಹೇಳಿಕೆ ವಿಚಾರ ಬೆಂಗಳೂರಿನಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಎಲ್ಲವೂ ಹೈಕಮಾಂಡ್ ನಿರ್ಧಾರ ಅಂತ ಹೇಳ್ತಾ ಇದ್ರು, ಆದರೆ ಈಗ ಇವರಿವರೇ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಸಂಸದ ಬಸವರಾಜ ಬೊಮ್ಮಾಯಿ ಕುಟುಕಿದ್ದಾರೆ. congress high command ದೆಹಲಿಯಲ್ಲಿದೆಯಾ ಅಥವಾ ಕರ್ನಾಟಕದಲ್ಲೇ ಇದೆಯಾ? ಯಾರು ಏನು ಬೇಕಾದರೂ ಹೇಳಿಕೆ ಕೊಡಬಹುದಾ? ಕಾಂಗ್ರೆಸ್ನವರು ಯಾವ ಹೈಕಮಾಂಡ್ ಪಾಲನೆ ಮಾಡಬೇಕು? ಯತೀಂದ್ರ ಅವರ ಹೈಕಮಾಂಡ್ ಮಾತುಗ ಅಥವಾ ದೆಹಲಿ ಹೈಕಮಾಂಡ್ ಮಾತುಗ ಯಾರಿಗೆ ಮನ್ನಣೆ ಕೊಡಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ. ಸೊ ವಿರೋಧ ಪಕ್ಷದವರಿಗೆ ಯತೀಂದ್ರ ಹೇಳಿಕೆ ಒಂದು ರೀತಿಯ ದೊಡ್ಡ ಆಹಾರ ಸಿಕ್ತಂಗಾಗಿದೆ. ಸೊ ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಹೇಳಿಕೆಯನ್ನು ಕೊಟ್ಟು ಅವರ ಹೇಳಿಕೆಯನ್ನು ವಿರೋಧಿಸ್ತಾ ಇದ್ದಾರೆ.
ಅಲ್ಲ, ಅದು ಗೊತ್ತಿಲ್ಲ ನನಗೆ. ಕೃಷ್ಣ ಬೈರೇಗೌಡರು ಯಾವ ದೃಷ್ಟಿಯಿಂದ ಹೇಳಿದರೆ ಗೊತ್ತಿಲ್ಲ. ಯತೀಂದ್ರ ಅವರು ಹೇಳಿರೋದು ಈಗಾಗಲೇ ಸಾಕಷ್ಟು ಚರ್ಚೆ ಗ್ರಾಸ ಆಗಿದೆ. ಮುಖ್ಯಮಂತ್ರಿಗಳು ತಮ್ಮದೇ ಆದ ರೀತಿಯಲ್ಲಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಬಟ್ ಒಂದಂತೂ ಇಷ್ಟು ಮಾತ್ರ ನಿಜ, ಇಷ್ಟು ದಿವಸ ಕಾಂಗ್ರೆಸ್ಸಿನ ಎಲ್ಲ ನಾಯಕರು ಹೈಕಮಾಂಡ್ ಅಂತಿಮ, ಹೈಕಮಾಂಡ್ ಅಂತಿಮ ಅಂತಿದ್ರು. ಆ ಹೇಳಿಕೆ ಬಂದ ಮೇಲೆ ಹೈಕಮಾಂಡು ಇಲ್ಲೇ ಇದೆಯಾ, ಕರ್ನಾಟಕದಲ್ಲಿ ಇದೆಯಾ, ಮೇಲಿದೆಯಾ ಅನ್ನುವಂಥ ಸಂಶಯ ಕಾಂಗ್ರೆಸ್ಗರಿಗೆ ಬರ್ತಾ ಇದೆ. ಸೊ ಯಾವ ಹೈಕಮಾಂಡು, ಯಾವ ಹೈಕಮಾಂಡನ್ನ ಕಾಂಗ್ರೆಸ್ಗರು ಪಾಲನೆ ಮಾಡಬೇಕು? ಇಲ್ಲಿಯ ಮುಖ್ಯಮಂತ್ರಿಗಳ ಪರಿವಾರದ ಸದಸ್ಯರಾದಂಥ ಯತೀಂದ್ರ ಅವರ ಹೈಕಮಾಂಡ್ ಮಾತಿಗೆ ಅವರು ಮನ್ನಣೆ ಕೊಡಬೇಕು, ಅದು ದಿಲ್ಲಿ ಮನ್ನಣೆ ಕೊಡ್ಬೇಕನ್ನುವಂಥದ್ದು ಹೊಸ ಪ್ರಶ್ನೆಗೆ ಉದ್ಭವಿಸ್ತದೆ. ಅದು ಅವ್ರಿಗೆ ಕೇಳಬೇಕು, ನಮ್ ನಮ್ಗೆ ಗೊತ್ತಾಗಲ್ಲ. ಅಲ್ಲ, ಅದು ಗೊತ್ತಿಲ್ಲ ನನಗೆ. ಕೃಷ್ಣ ಬೈರೇಗೌಡ.